ಡೌಟೇ ಬೇಡ, ಈ ಬಾರಿ ಲೋಕಸಭಾ ಚುನಾವಣೆಯಲ್ಲಿ ಧಾರ್ಮಿಕ ದತ್ತಿ ವಿಧೇಯಕ ತಿದ್ದುಪಡಿಯೂ ಕೂಡ ಒಂದು ಅಸ್ತ್ರವಾಗಲಿದೆ. ಹುಂಡಿ ಹೋರಾಟವನ್ನ ಇಟ್ಕೊಂಡು ರಾಜ್ಯ ಸರ್ಕಾರವನ್ನ ಇಕ್ಕಟ್ಟಿಗೆ ಸಿಲುಕಿಸಿ ಅದರಿಂದ ಮತ ಸೆಳೆಯುವಂತಹ ತಂತ್ರವನ್ನ ಬಿಜೆಪಿ ಹೆಣೆದಿದೆ. ಆದರೆ ಇದಕ್ಕೆ ಕಾಂಗ್ರೆಸ್ ಕೂಡ ಸರಿಯಾಗಿ ತಿರುಗೇಟು ಕೊಡೋದಕ್ಕೆ ಹೊರಟಿದೆ. ಇವತ್ತು ವಿಪಕ್ಷ ಮತ್ತು ಕಾಂಗ್ರೆಸ್ ನಾಯಕರ ಮಧ್ಯೆ ವಾಗ್ಯುದ್ಧ ಜೋರಾಗಿಯೇ ನಡೆದಿದೆ. ಧಾರ್ಮಿಕ ದತ್ತಿ ವಿಧೇಯಕ ಸರ್ಕಾರದ ವಿರುದ್ಧ ಬಿಜೆಪಿ ವಾಕ್ಸಮರ.
Most communal and criminal Congress.
ದೇವಸ್ಥಾನದ ಹಣವನ್ನು ಸರ್ಕಾರ ನಿಂತು ಯಾಕೆ ಲೂಟಿ ಹೊಡಿತಾ ಇದೆ?
ಹುಂಡಿ ಹಣಕ್ಕೆ ಕನ್ನ ಹಾಕಿದ್ದಾರೆಂದು ಬಿಜೆಪಿ ಕಿಡಿ, ಕಾಂಗ್ರೆಸ್ ತಿರುಗೇಟು.
ಹುಂಡಿ ಕಳ್ಳರಾಗ್ತಿರ್ಲಿಲ್ಲ.
ವಿಜಯೇಂದ್ರ ಅವರ ಅಪ್ಪನೇ ಮಾಡಿದ್ದು.
ಬಿಜೆಪಿಯವರು ಅದನ್ನ ಕಾನೂನನ್ನ ಸರಿಯಾಗಿ ಅರ್ಥೈಸ್ಕೊಂಡಿಲ್ಲ.
ಸಿದ್ದರಾಮಯ್ಯ ನೇತೃತ್ವದ ಸರ್ಕಾರ ತರಲು ಹೊರಟಿದ್ದ ಹಿಂದೂ ಧಾರ್ಮಿಕ ಸಂಸ್ಥೆಗಳ ಧರ್ಮದಾಯ ವಿಧೇಯಕ ತಿದ್ದುಪಡಿ ಪರಿಷತ್ನಲ್ಲಿ ತಿರಸ್ಕೃತಗೊಂಡಿದೆ. ಇದು ಸರ್ಕಾರಕ್ಕೆ ತೀವ್ರ ಮುಖಭಂಗವಾಗಿದೆ. ಆದರೆ ಇದನ್ನ ಇಷ್ಟಕ್ಕೆ ಬಿಡದ ಬಿಜೆಪಿ ವಾಕ್ಸಮರ ಮುಂದುವರೆಸಿದೆ. ಹುಬ್ಬಳ್ಳಿಯಲ್ಲಿ ವಾಗ್ದಾಳಿ ನಡೆಸಿದ ಕೇಂದ್ರ ಸಚಿವ ಪ್ರಹ್ಲಾದ್ ಜೋಶಿ ಹುಂಡಿಗೆ ಕನ್ನ ಹಾಕಿದ್ದಾರೆ, ದೇವಸ್ಥಾನದ ದುಡ್ಡನ್ನ ಲೂಟಿ ಹೊಡಿತಿದ್ದಾರೆ ಅಂತ ಕಿಡಿಕಾರಿದ್ರು. ಇದಕ್ಕೆ ತಿರುಗೇಟು ಕೊಟ್ಟ ಸಿಎಂ ಸಿದ್ದರಾಮಯ್ಯ, ಬಿಜೆಪಿಯವರು ಅಪಪ್ರಚಾರ ಮಾಡ್ತಿದ್ದಾರೆ, ಅವರು ಲೂಟಿ ಹೊಡೆದಿರೋದಕ್ಕೆ ಜನ ಬಿಜೆಪಿಯವರನ್ನ ವಿರೋಧ ಪಕ್ಷದಲ್ಲಿ ಕೂರಿಸಿರೋದು ಅಂತ ಗುಡುಗಿದ್ದಾರೆ.
ರಾಜ್ಯದ ಎಲ್ಲ ಹಿಂದೂ ದೇವಸ್ಥಾನಗಳ ಹುಂಡಿಗೆ ಕನ್ನ ಹಾಕುವಂಥ ಪಾಪದ ಕೆಲಸವನ್ನು ಸಿದ್ದರಾಮಯ್ಯನವರು ಮತ್ತು ಅವರ ತಂಡದವರು ಮಾಡಿದ್ದಾರೆ. ನಾವು ಇದೇ ರೀತಿ ಆದರೆ ದೊಡ್ಡ ಪ್ರಮಾಣದಲ್ಲಿ ಆಂದೋಲನ, ಈಗ ಅದನ್ನು ನಾವು ವಿಧಾನ ಪರಿಷತ್ನಲ್ಲಿ ಈಗ ಸೋಲಿಸಿದ್ದೇವೆ. ದೇವಸ್ಥಾನದ ಹಣವನ್ನು ಸರ್ಕಾರ ನಿಂತು ಯಾಕೆ ಲೂಟಿ ಹೊಡಿತಾ ಇದೆ ಅನ್ನುವಂಥದ್ದನ್ನು ಅನೇಕರು ಪ್ರಶ್ನೆ ಕೇಳ್ತಾ ಇದ್ದಾರೆ.
ಅಪಪ್ರಚಾರ ಮಾಡ್ತಾ ಇದ್ದಾರೆ. ಹಿಂದೂಗಳ ದೇವಸ್ಥಾನದಲ್ಲಿ ಯಾವ ದೇವಸ್ಥಾನಗಳಲ್ಲಿ ಜಾಸ್ತಿ ಹಣ ಇದೆ, ಯಾವ ದೇವಸ್ಥಾನಗಳಲ್ಲಿ ಕಡಿಮೆ ಇದೆ, ಹಿಂದೂಗಳ ದೇವಸ್ಥಾನ, ಹಿಂದೂಗಳ, I am emphasising, ಹಿಂದೂಗಳ ದೇವಸ್ಥಾನಕ್ಕೆ ಮಾತ್ರ ಉಪಯೋಗಿಸೋದು. ಅದಕ್ಕೆ ಈ ಬಿಲ್ ತಂದರೆ ಅದನ್ನು ಡಿಫೀಟ್ ಮಾಡ್ತಾರೆ. ಏನು ಮಾಡೋಕ್ಕಾಗುತ್ತೆ? ಅವ್ರಿಗೆ ಕೌನ್ಸಿಲ್ನಲ್ಲಿ ಮೆಜಾರಿಟಿ ಇದೆ ಅಂತ ಅಂದ್ಬಿಟ್ಟು ಡಿವಿಷನ್ ಕೇಳಿ ಡಿಫೀಟ್ ಮಾಡಿದ್ದಾರೆ. ಅವರು ಲೂಟಿ ಹೊಡಿತಾ ಇದ್ರಿಂದಲೇ ಅವ್ರನ್ನ ತಿರಸ್ಕಾರ ಮಾಡಿರೋದು ಜನ. ಈ ರಾಜ್ಯದ ಜನ ಕಳೆದ ವಿಧಾನಸಭಾ ಚುನಾವಣೆಯಲ್ಲಿ ಲೂಟಿ ಹೊಡೆಯೋದ್ರಲ್ಲಿ ನಿರತರಾಗಿದ್ದಾರೆ ಅಂತಲೇ ಜನ ಅವರನ್ನ ತಿರಸ್ಕಾರ ಮಾಡಿ ವಿರೋಧ ಪಕ್ಷದಲ್ಲಿ ಕೂಡಿಸಿರೋದು.
ಇನ್ನು ಕಾಂಗ್ರೆಸ್ನವರು ಜಾತ್ಯತೀತರಾಗಿದ್ರೆ ಮಸೀದಿ ಹುಂಡಿಗೂ ಕೈ ಹಾಕ್ತಿದ್ರು, ಆದ್ರೆ ಕೇವಲ ಹಿಂದೂ ದೇಗುಲದ ಹುಂಡಿಗೆ ಮಾತ್ರ ಕೈ ಹಾಕಿದ್ದಾರೆ ಅಂತ ಸಿಟಿ ರವಿ ಗುಡುಗಿದ್ದಾರೆ. ಇದಕ್ಕೆ ತಿರುಗೇಟು ಕೊಟ್ಟಿರುವ ಡಿಸಿಎಂ ಡಿಕೆ ಶಿವಕುಮಾರ್, ಬಿಜೆಪಿಯವರು ಬಿಲ್ಗೆ ವಿರೋಧ ಮಾಡಿ ದೇವಸ್ಥಾನದ ವಿರೋಧಿಗಳು ಅಂತ ಸಾಬೀತು ಮಾಡಿದ್ದಾರೆ ಅಂತ ಪಂಚ್ ಕೊಟ್ಟಿದ್ದಾರೆ.
ಬರೀ ದೇವಸ್ಥಾನದ ಹುಂಡಿಗೆ ಯಾಕೆ ಕೈ ಹಾಕಿದ್ದಾರೆ? ಇವ್ರು ಜಾತ್ಯತೀತರಲ್ವಾ? ಜಾತ್ಯತೀತತೆ ಅಂದ್ರೆ ದೇವಸ್ಥಾನದ ಹುಂಡಿಗೆ ಕೈ ಹಾಕದ? ಇವ್ರು ನಿಜವಾದ ಜಾತ್ಯತೀತರಾಗಿದ್ರೆ ಮಸೀದಿ ಹುಂಡಿಯಲ್ಲೂ 10%, ಚರ್ಚ್ ಹುಂಡಿಯಲ್ಲೂ 10% ಅನ್ನೋರು. ಇವರು most communal party Congress, communal and criminal. ಇವರು ಕಮ್ಯುನಲ್ಲೂ ಇದ್ದಾರೆ, ಕ್ರಿಮಿನಲ್ಲೂ ಇದ್ದಾರೆ. ಇವರು ನಿಜವಾದ ಜಾತ್ಯತೀತವಾದಿಗಳಾಗಿದ್ದರೆ ಅಥವಾ ನನ್ನ ಹೆಸರಿನಲ್ಲೂ ಶಿವ ರಾಮ ಇದ್ದಾನೆ ಅಂತ ಇವ್ರು ಹೇಳ್ಕೊಳ್ಳೋದು ನಿಜ ಆಗಿದ್ರೆ ಭಕ್ತರು ಕೂಡ ದೇವ್ರ ಹುಂಡಿ ಕೈ ಹಾಕ್ತಿರ್ಲಿಲ್ಲ, ಹುಂಡಿ ಕಳ್ಳರಾಗ್ತಿರ್ಲಿಲ್ಲ.
ಚಿಕ್ಕ ಚಿಕ್ಕ ದೇವಸ್ಥಾನಗಳಿಗೆ ಸಹಾಯ ಮಾಡಬೇಕು, ಆ ದೇವಸ್ಥಾನಗಳು ಅಭಿವೃದ್ಧಿ ಆಗಬೇಕು, ಅರ್ಚಕರಿಗೂ ಅನುಕೂಲ ಆಗಬೇಕು. ಸೊ ಅರ್ಚಕರಿಗೆಲ್ಲ ಸಹಾಯ ಮಾಡಬೇಕು ಅನ್ನೋ ದೃಷ್ಟಿಯಿಂದ ಈ ಬಿಲ್ಲನ್ನ ಚಿಕ್ಕ ಚಿಕ್ಕ ದೇವಸ್ಥಾನಗಳಿಗೆ, ಹಳ್ಳಿಲಿರುವಂಥ ದೇವಸ್ಥಾನಗಳಿಗೆ, ಗ್ರಾಮೀಣ ಪ್ರದೇಶದಲ್ಲಿರುವಂಥ ದೇವಸ್ಥಾನಗಳಿಗೆ ಒಳ್ಳೇದಾಗಬೇಕು ಅಂತ ಹೇಳಿ ಇದನ್ನ ತಂದಿದ್ದಾರೆ. ಇದನ್ನ ಎರಡು ಪಾರ್ಟಿಯವರು ವಿರೋಧ ಮಾಡಿ ಇದನ್ನ ಬೀಳಿಸಿದ್ದಾರೆ. ಅವರೇ ಈ ಧರ್ಮ ದೇವಸ್ಥಾನಗಳಿಗೆ ದೊಡ್ಡ ವಿರೋಧಿಗಳು ಅನ್ನೋದನ್ನ ಇವತ್ತು ಸಾಬೀತು ಮಾಡ್ಕೊಂಡಿದ್ದಾರೆ.
ವಿಜಯೇಂದ್ರ ಅವರ ಅಪ್ಪನೇ ಕಾಯ್ದೆ ತಂದಿದ್ದು ಎಂದ ರಾಮಲಿಂಗಾರೆಡ್ಡಿ. ಇನ್ನು ಹಿಂದೂ ಧಾರ್ಮಿಕ ಸಂಸ್ಥೆಗಳ ಧರ್ಮದಾಯ ವಿಧೇಯಕ ವಿರೋಧಿಸಿ ವಾಗ್ದಾಳಿ ನಡೆಸಿದ್ದ ಬಿಜೆಪಿ ರಾಜ್ಯಾಧ್ಯಕ್ಷ BY Vijayendra ದೇವಸ್ಥಾನದ ಹುಂಡಿಗೆ ಕನ್ನ ಹಾಕಿದ್ದಾರೆ ಅಂತ ಗುಡುಗಿದ್ರು. ಇದಕ್ಕೆ ತಿರುಗೇಟು ಕೊಟ್ಟಿರುವ ಮುಜರಾಯಿ ಸಚಿವ ರಾಮಲಿಂಗಾರೆಡ್ಡಿ ವಿಜಯೇಂದ್ರ ಅವರ ಅಪ್ಪನೇ ಈ ಕಾಯ್ದೆಯನ್ನ ತಂದಿದ್ದು ಅಂತ ಕಿಡಿಕಾರಿದ್ದಾರೆ.
ಶ್ರೀಮಂತ ದೇವಾಲಯಕ್ಕೂ ಕೂಡ ಕನ್ನ ಹಾಕ್ತಕ್ಕಂಥ ಕೆಲಸ ರಾಜ್ಯ ಸರ್ಕಾರ ಇವತ್ತು ಮಾಡ್ತಾ ಇದೆ. ಹಣಕ್ಕೆ ಕನ್ನ ಹಾಕೋದ್ರ ಬದಲು ವಿಧಾನಸೌಧ ಮುಂದೆನೆ ಒಂದು ಹುಂಡಿ ಇಟ್ಬಿಟ್ರೆ, ಇಲ್ಲಪ್ಪ ನಮ್ಮ ಕೈಯಲ್ಲಿ ಆಗ್ತಾ ಇಲ್ಲ, ಸರ್ಕಾರ ನಡ್ಸಕ್ ಸಾಧ್ಯ ಆಗ್ತಾ ಇಲ್ಲ, ಹಣಕಾಸಿನ ತೊಂದರೆ ಆಗ್ತಾ ಇದೆ ಅಂತೇಳಿ ವಿಧಾನಸೌಧದ ಮುಂದೆನೆ ಒಂದು ಹುಂಡಿಯನ್ನ ಇಟ್ಟರೆ ಬಹುಶಃ ಬಂದಂತ ದಾನಿಗಳು ಅಲ್ಲೇ ದಾನ ಮಾಡಿ ಹೋಗ್ತಾರೆ.
ವಿಜಯೇಂದ್ರ ಅವರ ಅಪ್ಪನೇ ಮಾಡಿದ್ದು, ಯಡಿಯೂರಪ್ಪ ಅವರು. ವಿಜಯೇಂದ್ರ ಅವರಪ್ಪ ಯಡಿಯೂರಪ್ಪ ಅವರಿದ್ದಾರಲ್ಲ, ಅವರೇ 2011ರಲ್ಲಿ ಕಾನೂನು ತಂದಿದ್ದು. 5% ಇತ್ತು ಕಾಮನ್ ಆಗಿ ಎಲ್ಲ ದೇವಸ್ಥಾನಕ್ಕೆ. 5ರಿಂದ 10 ಲಕ್ಷ ಇರ್ತಂಥದ್ದಕ್ಕೆ 5% ಮಾಡಿದ್ರು. 10 ಲಕ್ಷ ಆದಾಯ ಇರ್ತಕ್ಕಂಥದ್ದಕ್ಕೆ 10% ಪೂಲ್ ಫಂಡು ಗ್ರಾಸ್ ಮಾಡಿದ್ರು.
ಇನ್ನು ಹಿಂದೂ ಧಾರ್ಮಿಕ ಸಂಸ್ಥೆಗಳ ಧರ್ಮದಾಯ ವಿಧೇಯಕ ಸಮರ್ಥಿಸಿಕೊಂಡ ಸಚಿವ HK Patil, bill ದೇವಸ್ಥಾನಗಳಿಗೆ ಮಾರಕವಲ್ಲ, ಆದ್ರೆ ಬಿಜೆಪಿಯವರು ಅರ್ಥ ಮಾಡ್ಕೊಂಡಿಲ್ಲ ಅಂತ ವಾಗ್ದಾಳಿ ನಡೆಸಿದ್ದಾರೆ.
ಅದು ಹಿಂದೂ ಗುಡಿಗಳಿಗೆ ಮಾರಕವಾಗಿಲ್ಲ. ಅದು ಇದ್ದ ಕಾನೂನನ್ನು ತಿದ್ದುಪಡಿ ಮಾಡ್ತಾ ಇದ್ದಾರೆ. BJPಯವರು ಅದನ್ನು ಕಾನೂನನ್ನು ಸರಿಯಾಗಿ ಅರ್ಥೈಸ್ಕೊಂಡಿಲ್ಲ.
ಬಿಜೆಪಿ ಧಾರ್ಮಿಕ ಬಿಲ್ ಅನ್ನ ಅಸ್ತ್ರವಾಗಿಸಿಕೊಂಡು ಕಾಂಗ್ರೆಸ್ ಮೇಲೆ ಮುಗಿಬೀಳ್ತಿದೆ. ಮತ್ತೆ ಬಿಲ್ ಮಂಡಿಸಿದ್ರೆ ಹೋರಾಟ ನಡೆಸೋದಾಗಿ ಹೇಳ್ತಿದೆ. ದೇವಸ್ಥಾನದ ಹುಂಡಿಗೆ ಕನ್ನ ಹಾಕಿದ್ದಾರೆ ಎಂಬ ಅಸ್ತ್ರವನ್ನ ಚುನಾವಣೆಯ ಪ್ರಚಾರದಲ್ಲೂ ಬಳಸಿಕೊಳ್ಳೋದಕ್ಕೆ ಮುಂದಾಗಿದೆ. ಆದ್ರೆ ಕಾಂಗ್ರೆಸ್ ನಾಯಕರು ಮಾತ್ರ ದೇಗುಲ ಅಭಿವೃದ್ಧಿಗೆ ಬಿಟ್ಟು ಬೇರೆ ಯಾವುದಕ್ಕೂ ಹಣ ಬಳಸಲು ಆಗಲ್ಲ ಅಂತ ತಿರುಗೇಟು ಕೊಡ್ತಿದ್ದಾರೆ. ಈ ಸಮರ ಚುನಾವಣೆ ಅಖಾಡದಲ್ಲೂ ಸದ್ದು ಮಾಡೋದ್ರಲ್ಲಿ ಡೌಟ್ ಇಲ್ಲ. Bureau report, TV9.